ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಾವು New Prabhulingeshwar garage Terdal ಕಡೆಯಿಂದ ಮಾತಾಡಕತ್ತೀವಿ ರೀ. ಇವತ್ತು ಒಂದು ಜಾನ್ ಡೇರ್ ಗಾಡಿ ಹುಡ್ಡ ಬಂಪರ್ ಮಾಡಿವಿ. ಬರ್ರಿ, ಕಸ್ಟಮರ್ ಕೇಳಿ ಹೆಂಗೆ ಹೆಂಗೆ ಏನೇನಾಗೈತೆ ಕೇಳೋಣ.
ನಮಸ್ಕಾರ, ಹೇಳ್ರಿ ಮಲಗ್ರ.
ಯಾವ್ರ ರೀ?
ನಮ್ದು ನೋಡ್ರಿ ಸಿಂದಗಿ ತಾಲೂಕ ನಾಗಾವಿ ಅಂತ ನಮ್ಮ ಊರು ಬರ್ತಾರೆ.
ಹಾ ರೀ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಐತ್ರಿ ಅದು?
ಇಲ್ಲಿ 180 ಕಿಲೋಮೀಟರ್ ಆದ್ರಿ.
180 ಕಿಲೋಮೀಟರ್ ರೀ. ನಿಮ್ಗೆ ಹೆಂಗ ಏನು ಗೊತ್ತಾತ್ರಿ ಇಲ್ಲಿ ದಗದ ಹಿಂಗ್ ಮಾಡ್ತೀವಿ ಅನ್ನೋದ್ರಿ?
ಇಲ್ಲಿ ಒಬ್ಬರು ನಮ್ಮ ಇದ್ರಾಗ ಒಂದು ಸುಂಟಾಣದಾಗ ಒಬ್ರು ಅದಾರ ನಮ್ದು.
ಹಾ ರೀ.
ನಿಮ್ದು ಅವರು ಇಲ್ಲಿ ಹಾಕ್ಯಾರ ಒಂದು.
ಹಾ ಹಾ ರೀ.
ಮತ್ತ ಅವ್ರೇ ಹೇಳ್ದು ಇಲ್ಲಿ ಈ ಕಡೆ ಹಾಕಪ್ಪ ಅಂತ ಹೇಳುದು, ಅದಕ್ಕೆ ಇಲ್ಲಿ ಬಂದೀವಿ ನಾವು.
ದಗದ ಹೆಂಗ್ ಚಲೋ ಐತ್ರಿ?
ಏ, ಚಲೋ ಐತ್ರಿ ಮಲಗ್ರ.
ಏನ ಹುಡ್ಡ ಬಂಪರ್ ಏನ್?
ಎಲ್ಲ ಚಲೋ ಮಾಡ್ತಾರ್ರಿ.
ಹಾ ರೀ. ನೋಡ್ರಿ, ನಿಮ್ಮ ಊರ್ ಕಡೆ ಯಾವ ಗಾಡಿ ಇದಾವ ಈ ಕಡೆ ಕಳ್ಸ್ರಿ ಮಾಲಕರ.
ಆಯ್ತು ತಗೋರಿ, ಹಚ್ಕೊಡ್ತೀನಿ ಯಾರು ಮತ್ತೆ.
ಆಯ್ತು ಆಯ್ತು, ಹೋಗಿ ಬರ್ರಿ.
ಏನ.
New Prabhulingeshwara garage Terdal ಊರಾಗ ಹುಟ್ಟ ಬಬ್ಬರ ಕಟ್ಟಾರ ನೋಡ ಮನಸ್ಸಿಗೆ ತಕ್ಕಂಗ. ಸುತ್ತಮುತ್ತ ಹಳ್ಳ್ಯಾಗ ಹೆಸರ ಮಾಡಿ ಬಲ್ಲಂಗ.